ರಾಜಣ್ಣ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನಡುವೆ ಆ, ಕಿತ್ತಾಟಗಳು ಪ್ರಾರಂಭ ಆಗಿದೆ. ರಾಜಣ್ಣ ಅವರು ನಿಮ್ ಪರವಾಗಿ ಬ್ಯಾಟಿಂಗು, ಸಿಎಂ ಅವರೇ ಮುಂದುವರಿಬೇಕು ಅನ್ನುವಂಥದ್ದು.
ಏನು ಬ್ಯಾಟಿಂಗ್ ಅಂದರೆ?
ನೀವೇ ಮುಂದೆ ಸಿಎಂ ಸಿದ್ದರಾಮಯ್ಯ ಅವರೇ ಮುಂದುವರಬೇಕು, ಅವರೇ ಐದು ವರ್ಷ ಇರ್ತಾರೆ.
ನೀವೇ ಸಿಎಂ ಆಗಿ ಮುಂದುವರಿಬೇಕು ಅನ್ನೋದು ರಾಜಣ್ಣವ್ರ
ಈಗ ಅದ್ರ ಬಗ್ಗೆ ನಾನು ಕಾಂಟ್ರವರ್ಸಿ ಮಾತಾಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಅಭಿಪ್ರಾಯ ಹೇಳಿದರು, ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್.
ನೋಡೋಣ.
ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್.
ಆ
ಅಧಿಕಾರದ ಸೂತ್ರ
ಪವರ್ ಶೇರಿಂಗು ಸೂತ್ರ
ಪವರ್.
ನಾನು ಎಷ್ಟು ಸಾರಿ ಹೇಳಲಿ ನಿನಗೆ? ಹೈಕಮಾಂಡ್ನವರು ಅಂತಿಮವಾಗಿ ತೀರ್ಮಾನ ಮಾಡೋರು. ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್.
ಸರ್. ಇವತ್ತಿನ ಸಭೆ ಇದು ಫಲಶ್ರುತಿ ಆಯ್ತು ಅಂತೀರಾ ಸರ್? ದಲಿತ ಮುಖಂಡರ ಸಭೆ ಇವತ್ತು ಅಲ್ಲ ಸರ್, ಅಂದ್ರೆ.
ಏನು ಫಲಶ್ರುತಿ ಅಂದ್ರೆ ಏನು? ಅವರ ಅಭಿಪ್ರಾಯ ಕೇಳದಯ್ಯ. ಸಿ, ಅವರ ಅಭಿಪ್ರಾಯಗಳನ್ನು ಕೇಳ್ತೀವಿ, ಅವರ ಸಲಹೆಗಳನ್ನು ಕೇಳ್ತೀವಿ. ಅದು ಎಲ್ಲರ ಅಭಿಪ್ರಾಯನೂ ಕೇಳೋಕ್ಕಾಗಲ್ಲ. ಈಗ ಸುಮಾರು ಎರಡು ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ. ಕೆಲವರು ಅಭಿಪ್ರಾಯಗಳು ಕೊಟ್ಟಿದ್ದಾರೆ, ಕೆಲವರು ಲಿಖಿತ ಮೂಲಕ ಕೊಟ್ಟಿದ್ದಾರೆ.
ಸರ್, ಎಂ ಎಲ್ ಎ ನಾಮನಿರ್ದೇಶನ ಖಾಲಿ ಇದೆ ಸರ್. ಇದು M L sorry M L C ನಾಮನಿರ್ದೇಶನ ಯಾವಾಗ ಆಗತ್ತೆ ಅಂತ?
ಹಾಂ, ಇಲ್ಲ, ನನಗೆ ಕಾಲು ನೋವು ಆಯ್ತಲ್ಲ ಹದಿನೈದು ಒಂದು ವಾರದಿಂದ, ಅದಕ್ಕೆ ಡೆಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ವಿಳಂಬ ಆಗಿದೆ. ಅದು ಕಾಲು ಇದ್ದ ತಕ್ಷಣ ಅದು ಮಾಡ್ತೀನಿ.
ಡೆಲ್ಲಿಗೆ ಹೋಗ್ತೀರಾ ಸರ್ ಕಾಲು ಸರಿ ಆದ್ಮೇಲೆ?
ಕಾಲು ಸರಿಯಾದ ಮೇಲೆ ಇಲ್ಲ ಅವರೇ ಇಲ್ಲಿ ಬರ್ತಾರ ಅಥವಾ ನಾನೇ ಅಲ್ಲಿಗೆ ಹೋಗ್ತೀನಿ.
ಸರ್, ಗೃಹ ಸರ್, ಗೃಹ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಹಣ ಬರ್ತಾ ಇಲ್ಲ, ಯಾವಾಗ ಆಗುತ್ತೆ ಅಂತ ಅಧಿಕಾರಿ ಜೊತೆ ಏನಾರು ಮಾತಾಡ್ದ ಸರ್?
ಹಾಂ, ಏನು ಹೇಳಿದ್ದೀನಿ, ಕೊಡೋಕೆ ಹೇಳಿದ್ದೀನಿ.